ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಚೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವುರ್ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೇ ಭಾಗ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದ ಅಂತಿಮ ಅಧ್ಯಾಯವಾಗಿ ಪೂರ್ವದಲ್ಲಿ ಅತ್ರಿಮುನಿಯವರಿಂದ ವಿಖ್ಯಾತಗೊಂಡ ನವವಿಧ ಭಕ್ತಿಯ ವರ್ಣನೆ ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಪೂರ್ವದಲ್ಲಿ ಅತ್ರಿಮುನಿಯಿಂದ ವಿಖ್ಯಾತಗೊಂಡ ನವವಿಧ ಭಕ್ತಿ ಮಾರ್ಗವು ಮುಂದೆ ಅತ್ರಿನಂದನ ದತ್ತಾತ್ರೇಯನ ಶಿಷ್ಯರಾದ ಕಾರ್ತವೀರ್ಯ, ಅಲರ್ಕ, ಆಯುರಾಜ, ಯದು ಮಹಾರಾಜ, ಭಕ್ತ ಪ್ರಹ್ಲಾದ ಮುಂತಾದವರು ಅಂತಹ ನವವಿಧ ಭಕ್ತಿಗಳಾದ ಸ್ಮರಣ, ಕೀರ್ತನ, ಶ್ರವಣ, ಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನ ಭಕ್ತಿಯಿಂದ ಮಹಾಗುರುವಾದ ಶ್ರೀದತ್ತನಲ್ಲಿ ನಿರ್ವಾಣ ಸ್ಥಾನವನ್ನು ಪಡೆದರು. ಅಂತಹ ನವವಿಧ ಭಕ್ತಿಯಿಂದ ಅವರಲ್ಲಿ ಅನಾಯಾಸವಾಗಿ ಬ್ರಹ್ಮಸಾಕ್ಷಾತ್ಕಾರಗೊಳ್ಳಲು ಅವರು ಸ್ವ ಆತ್ಮಜ್ಞಾನ ಹೊಂದುವುದನ್ನು ನಾವು ಇದೇ ಮಹಾಗ್ರಂಥದ ಆದಿಕಾಂಡದಲ್ಲಿ ಆಲಿಸಿದ್ದೇವೆ. ಮುಂದೆ ದ್ವಾಪರದಲ್ಲೂ ಆ ನವವಿಧ ಭಕ್ತಿ ತತ್ವಗಳು ಪ್ರಸಿದ್ಧಿಯನ್ನು ಪಡೆದು ತದನಂತರದಲ್ಲಿ ದತ್ತಾತ್ರೇಯನ ಶಿಷ್ಯರಾದ ನವನಾರಾಯಣರು ಕೂಡ ನವವಿಧ ಭಕ್ತಿಯನ್ನು ಆಚರಿಸುವ ಮೂಲಕ ನವನಾಥರಾಗಿ ಭೂಲೋಕಕ್ಕಿಳಿದು ಭಕ್ತೋದ್ಧಾರದ ಕಾರ್ಯವನ್ನು ಕೈಗೊಂಡರು ಎನ್ನುವುದನ್ನು ಪುರಾಣ ಪ್ರಪಂಚವು ಸಾರಾಸಾರವಾಗಿ ಸಾರುತ್ತದೆ. ಅಂತಹ ನವವಿಧ ಭಕ್ತಿಯ ಕುರಿತಾಗಿ ಈ ಕೆಳಗಿನಂತೆ ವಿವರಿಸಲಾಗಿದೆ. ಮೊದಲಿಗೆ ಸ್ಮರಣ ಭಕ್ತಿ. ಎಲ್ಲ ಭಕ್ತಿಗಳಲ್ಲಿ ಇದು ಶ್ರೇಷ್ಠವಾದದ್ದು. ಭಗವತ್ ಪ್ರಿಯಕರವಾದ ಭಕ್ತಿ ಎಂದರೆ ಇದೇ ಆಗಿರುವುದು. ಸಹಸ್ರಾಂಗನೋ ಸಹಸ್ರ ಸ್ವರೂಪಕನೋ ಸಹಸ್ರನಾಮನೋ ಹಾಗೂ ಸಹಸ್ರ ಕರ್ಮಿಯೋ ಆಗಿರುವವನು ಸತತವೂ ಸದ್ಭಾವದಿಂದ ಸ್ಮರಿಸಲು ಸರ್ವಕರ್ಮ ಲಯವಾಗಿ ಸಹಜವೇ ನಿರ್ವಾಣ ಪದ ಪ್ರಾಪ್ತವಾಗುವುದು. ಹೋಗುವುದು, ಬರುವುದು, ದುಡಿಯುವುದು, ಉಣ್ಣುವುದು, ತಿನ್ನುವುದು ಮುಂತಾದ ಎಲ್ಲ ಕ್ರಿಯೆಗಳಲ್ಲಿ ಭಗವತ್ ಸ್ಮರಣೆಯನ್ನು ತಪ್ಪದೆ ಹೃದಯದಲ್ಲಿ ಇರಿಸಿಕೊಂಡು ಆಚರಿಸಿದರೆ ಏನೊಂದು ಅಕರ್ಮತ್ವ ಉಂಟಾಗದು. ಒಟ್ಟಿನ ಮೇಲೆ ಸ್ಮರಣೆ ಇಲ್ಲದೆ ಏನೊಂದು ವರ್ತಿಸುವುದಿಲ್ಲ. ಆದ್ದರಿಂದ ಸ್ಮರಣ ಭಕ್ತಿಯು ಎಲ್ಲದರಲ್ಲಿ ಶ್ರೇಷ್ಠವೆನಿಸುವುದು. ಎರಡನೆಯದಾಗಿ ಕೀರ್ತನ ಭಕ್ತಿ. ಇದಾದರೂ ಭಾವಿಕರನ್ನು ಉದ್ಧರಿಸುವುದು. ಈ ಭಕ್ತಿಯು ಯಸ್ಯ ಸ್ಮೃತ್ಯಾಚ ನಾಮೋಕ್ತ್ಯ ಈ ಸ್ಮೃತಿವಚನವನ್ನು ಸುಳ್ಳಾಗಿಸಲಾರದು. ಈ ಕೀರ್ತನ ಭಕ್ತಿಯಿಂದ ತಪ, ಯಜ್ಞ, ಕರ್ಮಗಳ ನ್ಯೂನತೆಗಳನ್ನು ಪೂರ್ಣಗೊಳ್ಳುವವು.
ಈಶ್ವರನ ದಿವ್ಯ ಜನ್ಮ ಕೀರ್ತನವು, ಅಕ್ರಿಯನ ದಿವ್ಯ ಕ್ರಿಯಾಗಾನವು ಗಹನವಾದ ಕರ್ಮವಾರ್ತೆಯನ್ನು ಉಳಿಯಗೊಡದೆ ಜನ್ಮ ಬೀಜವನ್ನು ಸುಟ್ಟು ಬಿಡುವುದು. ಭಗವಂತನ ಕೀರ್ತನೆಯಿಂದ ಶುದ್ಧ ಸಾತ್ವಿಕ ಭಾವವು ಪ್ರಾದುರ್ಭವಿಸುವುದು. ಹೀಗಾದರೆ ಮಾತ್ರ ಜನ್ಮ ಸಾಫಲ್ಯವು. ಡಾಂಭಿಕ ವೃತ್ತಿಗೆ ಕೀರ್ತನದಲ್ಲಿ ಅವಸರವಿರಕೂಡದು. ಕೀರ್ತನದಿಂದ ಹೃದಯ ಸದ್ಗದಿತವಾಗದಿದ್ದರೆ, ಗದ್ಗದಿತ ವಾಣಿ ಉಂಟಾಗದಿದ್ದರೆ, ಶರೀರವು ರೋಮಾಂಚನಗೊಳ್ಳದಿದ್ದರೆ, ನಯನಗಳು ಪ್ರೇಮಾಶ್ರು ಭರಿತವಾಗದಿದ್ದರೆ, ಅಂತರ್ಧ್ಯಾನವಿರದಿದ್ದರೆ, ದೇಹದ ಪರಿವೆ ಹಾರಿಹೋಗದಿದ್ದರೆ ಅದು ಕೀರ್ತನ ಎನಿಸಲಾರದು. ಕೇವಲ ಕೀರ್ತನ ಪ್ರೌಢಿಮೆಯನ್ನು ತನ್ನ ಚಾತುರ್ಯದಿಂದ ಮೆರೆಸುವ ಡಾಂಭಿಕ ವೃತ್ತಿಯೇ ಅದಾಗಿರುವುದು. ಶ್ರವಣ ಭಕ್ತಿ. ಕೀರ್ತನ ಭಕ್ತಿಯಂತೆಯೇ ಶ್ರವಣ ಭಕ್ತಿ ಇರುವುದು. ಮನೋವಾಕ್ಕಾಯಗಳ ದೃಢತೆಯುಳ್ಳವನು ಎಂದೂ ಬಹಿರ್ಮುಖನಾಗಲಾರನು. ಶ್ರವಣದಲ್ಲಿ ಅಸೂಯೆ ಸ್ಪರ್ಧೆಗಳಿರಕೂಡದು. ದೃಢವಾದ ಶ್ರದ್ಧೆಯಿರಬೇಕು. ಶ್ರಾವಕನು ಬದ್ಧಾಸನಯುಕ್ತನಾಗಿರಬೇಕು. ನಿದ್ರೆಗೆ ಆಶ್ರಯ ಕೊಡದೆ ಅಂತರ್ನಿಷ್ಠೆಯುಳ್ಳವನಾಗಿರಬೇಕು. ತಾನು ಭಗವದ್ಗುಣಗಳನ್ನು ಅರಿತುಕೊಳ್ಳಬೇಕು. ತನಗೆ ತಿಳಿದುದನ್ನು ಅನ್ಯರಿಗೆ ಶ್ರವಣ ಮಾಡಿಸಬೇಕು. ಶ್ರದ್ಧೆ ಮತ್ತು ಭಕ್ತಿಗಳಿಂದ ಯುಕ್ತನಾಗಿ ಶ್ರವಣ ಮಾಡಲು ಅದೇ ನಿಜವಾದ ಭಕ್ತಿಯುತ ಶ್ರವಣವೆನಿಸುವುದು. ಪ್ರೇಮವಿಲ್ಲದ ಕೀರ್ತನಕ್ಕೆ ಹೋಗುವುದು, ಅಲ್ಲಿ ಕುಳಿತುಕೊಂಡು ನಿದ್ದೆ ಮಾಡುವುದು, ಅವೆಲ್ಲವೂ ಇವೆಲ್ಲವುಗಳಿಂದ ಶ್ರವಣದ ಅವಧಾನವೇ ತಪ್ಪಿ ಹೋಗುವುದು. ಇದರಿಂದಾಗಿ ಪರಿಶ್ರಮವು ವ್ಯರ್ಥವಾಗುವುದಲ್ಲದೆ ಆ ಶ್ರವಣದಿಂದ ಭ್ರಮ ನಿರಸನವಾಗುವುದಿಲ್ಲ ಮತ್ತು ಮೋಕ್ಷದ ಕ್ರಮವೂ ದೊರೆಯುವುದಿಲ್ಲ. ಅಂದ ಮೇಲೆ ಅಂಥವರಿಗೆ ಆತ್ಮಸ್ವರೂಪದಲ್ಲಿ ವಿಶ್ರಾಮವೆಂತೂ ದೊರಕುವುದು. ಆದ್ದರಿಂದ ಶ್ರಾವಕರು ಸಾವಧಾನದಿಂದಲೂ ಸದ್ಭಾವದಿಂದಲೂ ಶ್ರವಣ ಮಾಡಬೇಕು. ಸೇವನ ಭಕ್ತಿ. ಮೂಲತಃ ಸ್ವರೂಪವು ಒಂದೇ ಇರುವುದು. ಅಂದ ಮೇಲೆ ಅಲ್ಲಿ ಸೇವ್ಯ ಸೇವಕ ಭಾವಗಳನ್ನು ಎಣಿಸುವುದು ಯೋಗ್ಯವಲ್ಲ. ವಿವೇಕ ವಿಚಾರಗಳಿಂದ ಉತ್ತಮ ಅಧಮಗಳನ್ನೆಣಿಸಬೇಕು. ಆದರೂ ಜನರು ಸ್ವರೂಪದಲ್ಲಿ ದ್ವೈತ ಭಾವವನ್ನಿಡುವರು. ಅನಾದಿ ಕಾಲದಿಂದಲೂ ಪ್ರವೃತ್ತಿಯನ್ನು ಅನುಸರಿಸಿಯೇ ಶ್ರುತಿಗಳು ಹೇಳುವವು. ಅವುಗಳ ಯೋಗದಿಂದ ಮೋಕ್ಷಕ್ರಮ ದೊರಕುವುದು. ಅದರಿಂದ ಜನರು ಅನಾಯಾಸದಿಂದ ಉದ್ಧಾರ ಹೊಂದುವರು. ವಜ್ರಾಂಕುಶಯುಕ್ತ ಭಗವಂತನ ಪಾದ ಪದ್ಮಗಳನ್ನು ಭಕ್ತಿಯಿಂದ ಸೇವೆ ಮಾಡಿದ ಸಜ್ಜನರು ನಿಜವಾಗಿಯೂ ಮುಕ್ತರಾಗುವರು. ಅರ್ಚನ ಭಕ್ತಿ. ಸಾಕಾರ ಮೂರ್ತಿಯನ್ನು ಕಲ್ಪಿಸಿಕೊಂಡು ಸರ್ವಭಾವದಿಂದ ಹಾಗೂ ಸರ್ವೋಪಚಾರಗಳಿಂದ ಪೂಜಿಸಬೇಕು. ತಮಗೆ ಇಷ್ಟವಾದ ಪ್ರತಿಮೆಯನ್ನು ಮಾಡಿಕೊಂಡು ಅದನ್ನು ದೇಹದಂತೆ ತೊಳೆ ತಿಳಿದು ದೊರೆತಷ್ಟು ಉಪಚಾರಗಳನ್ನು ಸಮರ್ಪಿಸಿ ಸದ್ಭಾವದಿಂದ ಅರ್ಚಿಸಬೇಕು.
ದಿನದ ಮೂರು ಕಾಲಗಳಲ್ಲಿ ಪೂಜಿಸಬೇಕು. ಹೀಗೆ ರೇಖಿಸಿಕೊಂಡ ಮೂರ್ತಿಯಲ್ಲಿಯೇ ವೃತ್ತಿಯನ್ನು ಇರಿಸಿಕೊಳ್ಳಬೇಕು. ಇಂತಾದರೆ ಮಾತ್ರ ಬ್ರಹ್ಮ ಪದವಿ ದೊರಕುವುದು. ದೇವನ ಎದುರಿನಲ್ಲಿ ಕುಳಿತು ಏಕಾಗ್ರತೆಯಿಂದ ಪೂಜೆಯನ್ನು ಮುಗಿಸಬೇಕು ಹಾಗೂ ಅವನಲ್ಲಿ ಏಕಾಕಾರ ಹೊಂದಿ ನಿರಂತರವೂ ಗುರುದತ್ತ ಮಂತ್ರ ಜಪಿಸಬೇಕು. ಇದೇ ಅರ್ಚನೆ ಎಂಬ ಭಕ್ತಿಯು. ವಂದನ ಭಕ್ತಿ. ಈ ಭಕ್ತಿಯಿಂದ ವೃತ್ತಿಯು ಸಮತಗೊಳ್ಳುವುದು ಹಾಗೂ ಅಚಲ ಸ್ಥಾನ ದೊರಕುವುದು. ಎಲ್ಲ ಮಾನವರಿಂದ ಹಿಡಿದು ಕತ್ತೆ, ಕುದುರೆ, ನಾಯಿ, ಆಕಳು ಇತ್ಯಾದಿ ಪ್ರಾಣಿಗಳೆಲ್ಲವನ್ನೂ ಇನ್ನುಳಿದ ಸ್ಥಾವರ ಜಂಗಮಾತ್ಮಕತೆಗಳೆಲ್ಲವನ್ನು ಜಂಗಮಾತ್ಮಕತೆಗಳೆಲ್ಲವನ್ನು ಸತತವೂ ನಮಸ್ಕರಿಸಬೇಕು. ಪರಿಪೂರ್ಣನಾದ ಭಗವಂತನು ಶರೀರದ ಚಾಲಕನಾಗಿ ಸಗುಣ ಸ್ವರೂಪದಿಂದ ಇರುವುದನ್ನು ವಾಕ್ಯಾರ್ಥದಿಂದಲೂ ಎಲ್ಲರ ಅಂತರ್ಯಾಮಿಯಾಗಿ ನಿರ್ಗುಣನಾಗಿರುವುದನ್ನು ಲಕ್ಷ್ಯಾರ್ಥದಿಂದಲೂ ಕಂಡುಕೊಳ್ಳುವುದು. ಆತ್ಮನು ಒಬ್ಬನೇ, ಆತನು ಸಚ್ಚಿತ್ರನು, ಸ್ವಯಮೇಕನೆಂದು ದೃಢಭಾವದಿಂದ ಅವನ ಅಸ್ತಿತ್ವವನ್ನು ತಿಳಿದು ನಮಸ್ಕರಿಸುವವರು ಅಚಲ ಪದವನ್ನು ಹೊಂದುವರು. ಒಬ್ಬರು ಇನ್ನೊಬ್ಬರನ್ನು ಎಂದೂ ನಿಂದಿಸಬಾರದು, ಅನ್ಯರ ಮನಸ್ಸನ್ನು ಎಂದೂ ನೋಯಿಸಕೂಡದು. ಸಕಲ ಭೂತ ಮಾತ್ರಗಳಲ್ಲಿ ದೇವತ್ವವನ್ನೆಣಿಸಿ ಎಲ್ಲವುಗಳಿಗೂ ನಮಸ್ಕಾರ ಮಾಡಬೇಕು. ಅದಕ್ಕೆ ಈ ಮಹಾಗ್ರಂಥವೇ ಸಾಕ್ಷಿಯಾಗಿದೆ. ದಾಸ್ಯ ಭಕ್ತಿ. ಕೇವಲ ಸೇವಕನಂತೆ ನಡೆದುಕೊಳ್ಳುವುದೇ ದಾಸ್ಯ ಲಕ್ಷಣವೆಂದು ಹೇಳಲ್ಪಡುತ್ತದೆ. ಸೇವಕನಾದವನು ತನಗಾಗುವ ಮಾನ ಅಪಮಾನಗಳನ್ನು ಆಲಸ್ಯಗಳನ್ನು ಬಿಟ್ಟು ಹಗಲಿರುಳು ಒಡೆಯನ ಅಂಕಿತನಾಗಿ ನಡೆಯುವಂತೆ ನಡೆಯಬೇಕು. ಸೇವಕನು ಉದರ ಪೋಷಣೆಯ ಬಗೆಗೆ ಚಿಂತಿಸಕೂಡದು. ಪರಮೇಶ್ವರನೇ ದಾಸನ ಯೋಗಕ್ಷೇಮದ ಭಾರವನ್ನು ವಹಿಸಿ ನಿಂತಿರುವನು ಎನ್ನುವವನನ್ನು ಎನ್ನುವುದನ್ನು ಮನಸ ನಂಬಿ ನಡೆಯಬೇಕು. ಸಖ್ಯ ಭಕ್ತಿ. ಶ್ರುತಿ ಪ್ರಮಾಣ ಪ್ರಸಿದ್ಧವಾದ ಸಖ್ಯ ಭಕ್ತಿಯ ಲಕ್ಷಣವೆಂತೆಂದರೆ ಹಲವು ಜನ್ಮಗಳು ಕಳೆದರೂ ಹಲವು ಕಲ್ಪಗಳು ಗತಿಸಿದರೂ ಪರಮೇಶ್ವರನನ್ನು ಹೃದಯದಿಂದ ಕ್ಷಣ ಕಾಲವೂ ಸಹ ಅಗಲಿಸದಿರುವುದೇ ಸಖ್ಯ ಭಕ್ತಿಯು. ನಿರಪೇಕ್ಷತೆಯಿಂದ ಪರಮೇಶ್ವರನಲ್ಲಿ ಸಖ್ಯತ್ವವನ್ನಿರಿಸಲು ಬ್ರಹ್ಮ ಪದವೆಂಬ ಮುಖ್ಯ ಲಾಭವೂ ದೊರೆಯುವುದು. ಇದನ್ನೇ ಯೋಗ ಗಮ್ಯ ಸಾಖ್ಯವೆಂದು ಹೇಳುವರು. ಸ್ಮೃತಿ ವಚನದಲ್ಲಿ ಸರ್ವಸ್ಯ ಚಾಪಂ ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟ ಎಂದು ಹೇಳಿರುವರು. ಮತ್ತು ಆ ಪ್ರಿಯತಮ ಪರಮೇಶ್ವರನು ಎಲ್ಲಕ್ಕಿಂತಲೂ ಶ್ರೇಷ್ಠನೆಂದು ವರ್ಣಿತವಾಗಿರುವುದು. ಆ ಅಂತರಾತ್ಮನಿಂದ ಎಂದೂ ಅಂತರವಿರಿಸದೆ, ವಿಶ್ರಮಿಸದೆ, ಆಚರಿಸ ಆಚರಿಸದೆ ಮಿಶ್ರಮಿಸ ಆಚರಿಸದೆ ನಿರಪೇಕ್ಷತೆಯಿಂದ ಅವನನ್ನು ಸ್ಮರಿಸಬೇಕು. ಸಾಪೇಕ್ಷಯುಕ್ತ ಮಿತ್ರತೆಯಿಂದ ಎಂದು ಭವ ದೂರವಾಗದು. ಅದೇ ನಿರಪೇಕ್ಷತೆಯಿಂದ ಈಶ್ವರನಲ್ಲಿ ತೋರಿಸುವ ಸಖ್ಯ ಭಕ್ತಿಯಿಂದ ಪುನರಾವೃತ್ತಿಯು ಎಂದೂ ಉಂಟಾಗಲಾರದು. ಇದು ಸತ್ಯ ಸತ್ಯವು. ಆತ್ಮನಿವೇದನ ಭಕ್ತಿ. ಮನೆ ಮಾರು ಪರಿವಾರ ಸಹಿತ ಪರಿವಾರ ಸಹಿತವಾಗಿ ಎಲ್ಲವನ್ನೂ ತ್ರಿಕರಣಪೂರ್ವಕವಾಗಿ ಈಶ್ವರನಿಗೆ ನಿವೇದಿಸುವುದೇ ಆತ್ಮನಿವೇದನೆ ಎನಿಸುವುದು. ನಾನು ಶುದ್ಧನು, ಬುದ್ಧನು ಹಾಗೂ ಸಾಕ್ಷಿಕನು ಎಂದು ಹೇಳುವುದು ವಿರುದ್ಧವಾದದ್ದು. ನಾನು ಅದ್ವಿತೀಯನು, ಮೂಲತಃ ಪಾಪರಹಿತನು, ನನಗೆ ಕರ್ತೃತ್ವ ಭೋಕ್ತೃತ್ವಗಳಿಲ್ಲ, ಆದ್ದರಿಂದ ನಾನು ಬದ್ಧನಲ್ಲ. ತನ್ನಿ ಮುಕ್ತತ್ವವೇ ನನ್ನಲ್ಲಿ ನಿಶ್ಚಿತವಾಗಿರುವುದು. ಈ ಎಲ್ಲವೂ ಅಭ್ಯಾಸದಿಂದ ನಿಶ್ಚಿತವಾಗಲು ನಿಸ್ಸಂಗತೆಯು ಸಹಜವಾಗಿ ಲಭಿಸುವುದು ಎಂದು ಸಂತರು ಹೇಳುವರು. ಶ್ರೋತೃಗಳೇ, ಭಕ್ತಿಯಲ್ಲಿ ಯಾವ ಪ್ರಕಾರದ ಭಕ್ತಿಯನ್ನು ಆಚರಿಸಿದರೂ ಅದು ಆ ಏಕಾತ್ಮನಿಗೆ ತಲುಪುವುದು. ಆದರೆ ನಮ್ಮ ನಮ್ಮ ಭಕ್ತಿಯಲ್ಲಿ ಶ್ರದ್ಧಾಗುಣವು ಅತ್ಯವಶ್ಯಕವಾಗಿದೆ ಎನ್ನುವಲ್ಲಿಗೆ ಶ್ರೀ ದತ್ತ ಭಾಗವತದ ಮಧ್ಯಮಕಾಂಡದ ಈ ಅಂತಿಮ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಮಾತ್ಮಂ ನಿವೇದನಂ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.